ಈ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಈಗಾಗಲೇ ವಿವರಗಳನ್ನು ಹಿಂದೊಮ್ಮೆ ಕೊಟ್ಟಿದ್ದಾರೆ. ಪದವೀಧರ ಕ್ಷೇತ್ರದಲ್ಲಿ 1946 ಓಟಿದೆ. 1466 ಶಿಕ್ಷಕರ ಮತ ಇದೆ. ಇವರನ್ನೆಲ್ಲ ನಮ್ಮ ಪಕ್ಷದ ಪರವಾಗಿ ಮತ್ತು ಹಿತೈಷಿಗಳ ಪರವಾಗಿ, ಹಿತೈಷಿಗಳಿಂದ, ಅಭ್ಯರ್ಥಿಗಳ ಹಿತೈಷಿಗಳಿಂದ ಸಂಪರ್ಕ ಈಗಾಗಲೇ ಮಾಡಿದ್ದೇವೆ. ಒಂದು ಬಾರಿ ಆಗಿದೆ, ಇವತ್ತು ಎರಡನೇ ಬಾರಿಗೆ ಸಂಪರ್ಕ ನಡೀತಾ ಇದೆ. ಆ ವ್ಯವಸ್ಥೆಯನ್ನು ನಾವು ಏನು ಮಾಡಿದ್ದೇವೆ ಅಂತ ಹಿಂದೊಮ್ಮೆ ಹೇಳಿದ್ದಾರೆ. ಪ್ರತಿ 10 ಮತದಾರರಿಗೆ ಒಬ್ಬರಂಗೆ 10, 15, 19 ಆಯಾ ಆ ಸಂಪರ್ಕಕ್ಕೆ ಅನುಕೂಲ ಆಗ ಹಾಗೆ ಒಬ್ಬೊಬ್ಬ ಪ್ರಮುಖರು ನೇಮಕ ಮಾಡಿ, ಅವ್ರ ಜೊತೆಗೆ ಸಹ ಪ್ರಮುಖರು ನೇಮಕ ಮಾಡಿ, ಅದರಲ್ಲಿ ನಮ್ಮ ಪಕ್ಷದ ಭಾಷೆಯಲ್ಲಿ ಘಟನಾಯಕರು ಅಂತ ಮಾಡಿಬಿಟ್ಟು ಅವ್ರನ್ನ ಸಂಪರ್ಕ ಮಾಡಿ, ಅವ್ರ ನಂಬರ್ಗಳನ್ನ ಕಲೆಕ್ಟ್ ಮಾಡಿ ಅವ್ರ ಮನೆಗೆ ಹೋಗಿ ಭೇಟಿ ಕೊಡ್ತಕ್ಕಂಥ ಕೆಲಸ ನಡೆದಿದೆ. ಇವತ್ತು ಕೂಡ ಎಲ್ಲ ಕಡೆ ಆ ಕೆಲಸ ನಡೀತಾ ಇದೆ. ನಾನು ಕೂಡ ಇಲ್ಲಿ ಮಾಜಿ ಶಾಸಕನಾಗಿ ಒಂದಿಷ್ಟು ಸಂಪರ್ಕವನ್ನು ಫೋನು ಮೂಲಕ ಮಾಡಿದ್ದೇನೆ. ಒಳ್ಳೆಯ ವಾತಾವರಣ ಇದೆ. ಈ ಒಂದು ಹತ್ತತ್ರ 2400 ಆಗ್ತದೆ, 2400 ಎರಡೂ ಸೇರಿ 2500 ಜನರನ್ನು ಸಂಪರ್ಕ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ ವೈಯಕ್ತಿಕವಾಗಿ ಕೂಡ. ಇದನ್ನು ನಮ್ಮ ಪಕ್ಷದ ಎಲ್ಲ ಸ್ತರದ ಮುಖಂಡರು ಮಾಡ್ತಾರೆ. ಮತ್ತು ಪದವೀಧರರ ಮತ್ತು ಶಿಕ್ಷಕ ಕ್ಷೇತ್ರದ ನಮ್ಮ ಪಕ್ಷದವರು ಅಲ್ಲದೆ ಇರತಕ್ಕಂಥ ಅಭಿಮಾನಿಗಳು ಕೂಡ ಸಂಪರ್ಕ ಮಾಡ್ತಾಯಿದ್ದಾರೆ. ಅವರು ಕೂಡ ಅವರಿಗೆ ನಂಬರ್ಗಳನ್ನ ಒದಗಿಸಿದ್ದೇವೆ, ಅವರು ಸಂಪರ್ಕ ಮಾಡ್ತಾಯಿದ್ದಾರೆ. ಒಳ್ಳೆಯ ವಾತಾವರಣ ಇದೆ. ನಾವು 51% ಬಂದರೆ ಗೆಲ್ತಾರೆ, 51 ಇಲ್ಲ, ಈ ಸರಿ 60 ತೊಗೊಂಡು, 60% ತೊಗೊಂಡು ಸೆಕೆಂಡ್ ಪ್ರಿಫರೆನ್ಸ್ ಓಟನ್ನು ಲೆಕ್ಕ ಮಾಡೋ ಪ್ರಮೇಯ ಬರೋದಿಲ್ಲ. ನನಗೆ ಅವರು ರೆಸ್ಪಾನ್ಸ್ ಮಾಡಿದ ವೈಖರಿ ಮತ್ತು ಅವರ ಮನೋಭಾವನೆಯನ್ನು ನೋಡಿದ್ರೆ, ಹಾಗಾಗಿ ಎರಡೂ ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ. ಒಂದು ಈಗಾಗಲೇ ತಮಗೆ ಗೊತ್ತಿದೆ, ಸರ್ಜಿ, ಧನಂಜಯ ಸರ್ಜಿ ಅವರು ಪದವೀಧರ ಕ್ಷೇತ್ರದಿಂದ ಮತ್ತು ನಮ್ಮ BJP ಬೆಂಬಲಿತ JDSನ ಅಭ್ಯರ್ಥಿ ಭೋಜೇಗೌಡರು ನಿಂತಿದ್ದಾರೆ. ಅವ್ರ ಬಗ್ಗೆ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ಹಾಗೆ ಎರಡೂ ಜನ ಗೆಲ್ತಾರೆ. ಹೀಗೆ ಮತದಾರರನ್ನು ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿಂದ, ಶಿಕ್ಷಣ ಕ್ಷೇತ್ರದ ಪರಿಣಿತರಿಂದ, ಪದವೀಧರ ಕ್ಷೇತ್ರದ ಬಗ್ಗೆ ಯುವಕರ ಬಗ್ಗೆ ಆಸಕ್ತಿ ಇರೋರಿಂದ, ಕೆಲವು ಸಂಘ ಸಂಸ್ಥೆಗಳಿಂದ, ನಮ್ಮ ಪಕ್ಷದಿಂದ ನಾವು ಸಂಪರ್ಕ ಮಾಡ್ತಾಯಿದ್ದೀವಿ. ನಾನು ಕೂಡ ಮಾಡಿದ್ದೇನೆ. ಒಳ್ಳೆಯ ವಾತಾವರಣ ಇದೆ. 100ಕ್ಕೆ 100 ಎರಡೂ ಕ್ಷೇತ್ರದಲ್ಲಿ ನಾವು ಗೆಲ್ತೇವೆ.
ಸಾಗರ, ಅನಂತಪುರ, ರಿಪ್ಪನ್ಪೇಟೆ, ಹೊಸನಗರ, ನಗರ ಈ ಭಾಗದಲ್ಲಿ ಪ್ರವಾಸ ಮಾಡ್ತಾರೆ. ಹೆಚ್ಚಿನ ವಿವರ.
ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ನಾಯಕರಾದಂಥ ಮಾನ್ಯ ಹರತಾಳ್ ಹಾಲಪ್ಪನವರು ಈಗಾಗಲೇ ತಾಲೂಕಿಗೆ ಸಂಬಂಧಪಟ್ಟಂಥ ವಿವರಗಳನ್ನು ಕೊಟ್ಟಿದ್ದಾರೆ. 5.5 ಜಿಲ್ಲೆಗೆ ಒಳಪಡ್ತಕ್ಕಂಥ ಈ ಕ್ಷೇತ್ರದಲ್ಲಿ ಈಗಾಗಲೇ ಅಭ್ಯರ್ಥಿ ಇವತ್ತು ಕೊಡಗಿನಲ್ಲಿದ್ದಾರೆ. ಬಹುತೇಕ ಎಲ್ಲ ಜಿಲ್ಲೆಗಳನ್ನು ಪೂರ್ಣಗೊಳಿಸಿದ್ದಾರೆ. ನಾಳೆ ಬೆಳಗ್ಗೆ 9 ಗಂಟೆಗೆ ಶಿಕಾರಿಪುರ, ಅಲ್ಲಿ ಮತದಾರರ ಸಭೆಯನ್ನು ಪೂರೈಸಿ ಸಾಗರಕ್ಕೆ ವಾಸವಿ ಕಲ್ಯಾಣ ಮಂಟಪದಲ್ಲಿ ಮತದಾರರ ಮತ್ತು ಕಾರ್ಯಕರ್ತರ ಸಭೆ. ಸುಮಾರು 500 ಸಂಖ್ಯೆಯ ಮತದಾರರಲ್ಲಿ ಸೇರ್ತಾರೆ. ಸನ್ಮಾನ್ಯ ದೇವೇಂದ್ರಪ್ಪ ಯಲ್ಕುಂದ್ಲಿ ಮತ್ತು ಗಣೇಶ್ ಪ್ರಸಾದ್ KR ಇವರ ನೇತೃತ್ವದಲ್ಲಿ ಈಗಾಗಲೇ ಸಂಪರ್ಕಗಳನ್ನು ಮಾಡಿದ್ದಾರೆ. ಡಾಕ್ಟರ್ ಧನಂಜಯ್ ಸರ್ಜಿರವರು ಮತ್ತು ಭೋಜೇಗೌಡರು ಅಭ್ಯರ್ಥಿಗಳಾಗಿ ಭಾಗವಹಿಸ್ತಾರೆ. ಸ್ಥಳೀಯ ಮಾಜಿ ಶಾಸಕರಾಗಿ ಮಾನ್ಯ ಹರತಾಳ್ ಹಾಲಪ್ಪನವರು ಸಾಗರದ ಸಭೆಯಲ್ಲಿ, ರಿಪ್ಪನ್ಪೇಟೆ, ಹೊಸನಗರ, ನಗರದ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. 12 ಗಂಟೆಗೆ ವಾಸವಿ ಕಲ್ಯಾಣ ಮಂಟಪದಲ್ಲಿ ಮತದಾರರ ಸಭೆಯನ್ನು ಪೂರೈಸಿ ವಿವಿಧ ಸಂಘ ಸಂಸ್ಥೆಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ಸಂಪರ್ಕ ಮಾಡಿ ಅಲ್ಲಿ ಮತಯಾಚನೆ ಮಾಡ್ತಕ್ಕಂಥ ಕೆಲಸವನ್ನು ಎರಡೂ ಜನ ಅಭ್ಯರ್ಥಿಗಳು ಮಾಡ್ತಾರೆ. ಸುಮಾರು 1:30 ಅಷ್ಟೊತ್ತಿಗೆ ಅನಂತಪುರದಲ್ಲಿ ಮತದಾರರ ಸಮಾವೇಶವನ್ನು ಆಯೋಜಿಸಲಾಗಿದೆ. ಅಲ್ಲಿ ದೇವೇಂದ್ರಪ್ಪನವರ ನೇತೃತ್ವದಲ್ಲಿ ಹೊನಗೋಡು ರತ್ನಾಕರ ಅವರು, ಶಾಂತಕುಮಾರ್ ಆಚಾಪುರ ಅವರು ಸುಮಾರು 400ರಷ್ಟು ಮತದಾರರನ್ನ ಒಟ್ಟಿಗೆ ಸೇರಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಈಗಾಗಲೇ ಮತದಾರರನ್ನ ಸಂಪರ್ಕ ಮಾಡಿದ್ದಾರೆ. ರಿಪ್ಪನ್ಪೇಟೆಯಲ್ಲಿ ಮಾನ್ಯ ಸತೀಶ್ ಅವರು, ಅಲ್ಲಿಯ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಮತ್ತಿಮನೆ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ಮತದಾರರ ಸಭೆ ನಡೆಯುತ್ತೆ. ಸುಮಾರು 400ರಷ್ಟು ಮತದಾರರಲ್ಲಿ ಭಾಗವಹಿಸ್ತಾರೆ. ಹೊಸನಗರದಲ್ಲಿ ಮಂಡಲದ ಅಧ್ಯಕ್ಷರಾದಂಥ ಮತ್ತಿಮನೆ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ಸುಮಾರು 300ರಷ್ಟು ಮತದಾರರು ಸೇರ್ತಾರೆ. ನಗರದಲ್ಲಿ ಒಂದು 150 ಮತದಾರರು ಸೇರ್ತಕ್ಕಂಥ ಯೋಜನೆ. ಒಟ್ಟಾರೆಯಾಗಿ ಈ ಹಿಂದೆ ಅಭ್ಯರ್ಥಿಗಳಾದಂಥ ಸಂದರ್ಭದಲ್ಲಿ ನಾವು ಮಾನ್ಯ DH ಶಂಕರಮೂರ್ತಿಯವರು ಅಭ್ಯರ್ಥಿಯಾದಂಥ ಸಂದರ್ಭದಲ್ಲಿ ಸಾಗರದಲ್ಲಿ ವಾಸವಿ ಸಮಾಜದವರು ಅವ್ರನ್ನ ಕರಿತಿದ್ರು. ನಾವು BJP ಕಾರ್ಯಕರ್ತರು ಒಂದು 50-60 ಜನ ಇರ್ತಿದ್ವಿ, ಒಂದು 50-60 ಜನ ಮತದಾರರು ಇರ್ತಾಯಿದ್ರು. ಈ ಬಾರಿ ನಮ್ಮ ಅಭ್ಯರ್ಥಿಗಳು ನಮ್ಮ ಡಾಕ್ಟರ್ ಧನಂಜಯ ಸರ್ಜಿರವರು, ಮಿತ್ರ ಪಕ್ಷದ ಭೋಜೇಗೌಡರು ಮತಯಾಚನೆಗೋಸ್ಕರ ಪ್ರವಾಸ ಮಾಡಿದಾಗ ಅಲ್ಲಿ ಸೇರ್ತಾ ಇರ್ತಕ್ಕಂಥ ಮತದಾರರ ಸಂಖ್ಯೆ ನಿಜವಾಗಿಯೂ ಇಷ್ಟು ದೊಡ್ಡ ಮಟ್ಟದ ಬೆಂಬಲ ಪದವೀಧರರಿಂದ, ಶಿಕ್ಷಕರಿಂದ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು ಇದೇ ಮೊದಲು. ಈ ಹಿಂದೆ ಆಯನೂರು ಮಂಜುನಾಥ್ರವರು ನಮ್ಮ ಪಕ್ಷದಲ್ಲಿದ್ದಾಗ, ನಮ್ಮ ಅಭ್ಯರ್ಥಿ ಆದಾಗ ಕಳೆದ ಚುನಾವಣೆಯಲ್ಲಿ ಕೊನೆಯ 2 ದಿನದಲ್ಲಿ ಬಿಜೆಪಿಯ ಕಾರ್ಯಕರ್ತರ ಪರಿಶ್ರಮದಿಂದ ನಾವು ಮತದಾರರನ್ನು ತಲುಪಲಿಕ್ಕೆ ಸಾಧ್ಯ ಆಯಿತು, ಸಮಾವೇಶಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈ ಬಾರಿ ಅತ್ಯಂತ ವ್ಯವಸ್ಥಿತವಾಗಿ ನಮ್ಮ ಕಾರ್ಯಕರ್ತರು ಸಂಘಟನೆ ಆಧಾರದ ಮೇಲೆ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಯುವ ಮೋರ್ಚಾದ ಕಡೆಯಿಂದ ಪ್ರತಿ ಮತದಾರರ ದೂರವಾಣಿಯನ್ನು ನಮ್ಮ ಘಟನಾಯಕರು ಏನು ಸಂಗ್ರಹ ಮಾಡಿದ್ದಾರೆ, ಪ್ರತಿಯೊಬ್ಬರೂ ಕೂಡ ನಮ್ಮ ದೊಡ್ಡ ಲೀಡರ್ಸ್ಗಳ ಜೊತೆ ಕೂತು, ದೊಡ್ಡ ದೊಡ್ಡ ನಾಯಕರ ಜೊತೆ ಕೂತು, ಉದಾಹರಣೆಗೆ ಸನ್ಮಾನ್ಯ ಹಾಲಪ್ಪನವರು ರಾಜ್ಯ ಉಪಾಧ್ಯಕ್ಷರಾಗಿ, ಮಾಜಿ ಮಂತ್ರಿಗಳಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ರುದ್ರೇಗೌಡರು, ಶಾಸಕರಾಗಿ ಆರಗ ಜ್ಞಾನೇಂದ್ರರವರು, ಶಾಸಕರಾಗಿ ಚನ್ನಬಸಪ್ಪನವರು, DS ಅರುಣ್ರವರು, ಭಾರತಿ ಶೆಟ್ಟಿರವರು, ಅಶೋಕ್ ನಾಯ್ಕರವರು, ಈ ರೀತಿಯ ಪ್ರಮುಖರ ಹತ್ರ ದೂರವಾಣಿ ಕರೆ ಮಾಡಿಸಿದಾಗ ಸುಮಾರು 16,000 ಮತದಾರರನ್ನು ನಾವು ತಲುಪಿದ್ದೇವೆ. ಜಿಲ್ಲೆಯಲ್ಲಿರ್ತಕ್ಕಂಥ 27,000 ಮತದಾರರಲ್ಲಿ ಇವತ್ತಿನವರೆಗೆ ನಮ್ಮ ನಾಯಕರುಗಳು 16,000 ಮತದಾರರಿಗೆ ವೈಯಕ್ತಿಕವಾಗಿ ದೂರವಾಣಿ ಕರೆಯನ್ನು ಮಾಡಿ ಮತಯಾಚನೆಯನ್ನು ಡಾಕ್ಟರ್ ಧನಂಜಯ್ ಸರ್ಜಿರವರ ಪರವಾಗಿ, ಭೋಜೇಗೌಡರ ಪರವಾಗಿ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಒಂದು ಐತಿಹಾಸಿಕ ಗೆಲುವನ್ನು ಬಿಜೆಪಿಯ ಕಾರ್ಯಕರ್ತರ ಪರಿಶ್ರಮದಿಂದ ನಾವು ಸಾಧಿಸಲಿದ್ದೇವೆ. ಅದಕ್ಕೆ ನಮ್ಮೆಲ್ಲ ಮುಖಂಡರ ಪರಿಶ್ರಮ, ಕಾರ್ಯಕರ್ತರ ಶ್ರಮ ಮತ್ತು ಅಭ್ಯರ್ಥಿಗಳ ಬಗ್ಗೆ ಇರ್ತಕ್ಕಂಥ ಸದಾಭಿಪ್ರಾಯ, ಅವರು ಸಮಾಜದಲ್ಲಿ ಮಾಡಿರ್ತಕ್ಕಂಥ ಸಮಾಜಮುಖಿ ಸೇವೆಗಳಿಂದಾಗಿ ದಾಖಲೆಯ ಅಂತರದ ಗೆಲುವನ್ನು ನಾವು ಮತದಾರರ ಆಶೀರ್ವಾದದಿಂದ ತಲುಪ್ತೇವೆ ಅಂತಕ್ಕಂಥ ಅಚಲವಾದ ವಿಶ್ವಾಸ, ನಂಬಿಕೆ ನಮಗೆ.
ಅಂತಿದೆ. ಮತ್ತು ಯುವಕರ ಸಮಸ್ಯೆಗಳು ದೇಶಾದ್ಯಂತ ಇದೆ, ಪ್ರಪಂಚಾದ್ಯಂತ ಇದೆ, ನಮ್ಮ ರಾಜ್ಯದಲ್ಲೂ ಇದೆ. ಗ್ರ್ಯಾಜುಯೇಟ್ಸ್ ಕಾನ್ಸ್ಟಿಟ್ಯೂನ್ಸಿ ಇವೆಲ್ಲವನ್ನು ಪರಿಣಾಮಕಾರಿಯಾಗಿ ಪ್ರತಿನಿಧಿಸಲಿಕ್ಕೆ ನಮ್ಮ ಸಮರ್ಥ ಅಭ್ಯರ್ಥಿಗಳನ್ನ ಪಕ್ಷ ಆಯ್ಕೆ ಮಾಡಿದೆ.
ಸುಳ್ಳು ಪ್ರಚಾರ ಮಾಡಿ ಕಳೆದ ವಿಧಾನಸಭೆಯಲ್ಲಿ ಸೋಲಾಗಿದೆ. ನಾಳೆ 4ನೇ ತಾರೀಕು ಕಳೆದ ವಿಧಾನಸಭೆಯ ಸೋಲು ಆಕಸ್ಮಿಕ ಸೋಲು ಅನ್ನೋದು ರುಜುವಾತಾಗತ್ತೆ.
ಸರ್, ಬಂಡಾಯದ ಬಿಸಿ, ಬಂಡಾಯದ ಬಿಸಿ ಬಗ್ಗೆ.
ಪಕ್ಷ ಇಷ್ಟು ಎತ್ತರಕ್ಕೆ ಬೆಳೆದಿರಬೇಕಿದ್ರೆ ಇದೆಲ್ಲ ಸಣ್ಣ ಸಹಜವಾದಂಥ ವಿಷಯ, ಎಲ್ಲ ಕಡೆಗಿದೆ. ಅಲ್ಲಿ ದಿನೇಶ್ ಅವರ ಬಂಡಾಯ ಇದೆ.
ನ್ಯೂಟ್ರಲ್ ಆಗತ್ತಾ ದಿನೇಶ್?
ನೋಂದಣಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಿಂತ ಮುಂದಿರೋರು ದಿನೇಶ್ ಅವರು. ಸ್ಪರ್ಧೆ ಬಿಜೆಪಿ ಮತ್ತು ದಿನೇಶ್ ಅವರ ಮಧ್ಯೆ ನಡೆಯುತ್ತೆ ಅಂತ ಹೇಳಿ ತಜ್ಞರು ತಿಳಿಸ್ತಾರೆ, ಹೇಳ್ತಾ ಇದ್ದಾರೆ. ಮತದಾರರಲ್ಲಿ ಆ ಪ್ರತಿಕ್ರಿಯೆಯನ್ನು ನಾವು ನೋಡ್ತಾ ಇದ್ದೀವಿ.
ಇಲ್ಲ, ಧನಂಜಯ ಸರ್ಜಿ ಅವರಿಗೆ ಟಿಕೆಟ್ ಕೊಟ್ಟರೆ ಸಾಗರದ ವಕೀಲರೇ ಒಬ್ಬರು ಧನಂಜಯ ಸರ್ಜಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಾವು ರಘುಪತಿ ಭಟ್ರ ಪರ ಕೆಲಸ ಮಾಡ್ತೀವಿ ಅಂತ ನೇರವಾಗೇ ಹೇಳಿದ್ದಾರೆ. ನಿಮ್ಮ ಪಕ್ಷದಲ್ಲಿ ಇನ್ನೂ ಇದ್ದಾರೆ ಅವರು.
ಪ್ರಜಾತಂತ್ರ ಬಿಜೆಪಿನಲ್ಲಿ ಬಲವಾಗಿದೆ, ಭಾವನೆಗಳನ್ನು ಹತ್ತಿಕ್ಕಲ್ಲ ಅನ್ನೋದಕ್ಕೆ ಇದೇ ನಿದರ್ಶನ.
BJP ಹೇಳಿದಾರ?
ಪ್ರವೀಣ್ ವಕೀಲ್.